ಪುತ್ತೂರಿನಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪ್ರದೇಶದಲ್ಲಿದ್ದೇವೆ. ಮೇನ್ ರೋಡಿಗೆ ತಾಗಿಕೊಂಡೇ ಇರುವಂತಹ ಸ್ಥಳ. ಹಾಗೆಯೇ ಮನೆಗಳೆಂದರೆ ಒಟ್ಟು 3 ಮನೆಗಳಿವೆ. ಎರಡನ್ನು ಬಾಡಿಗೆ ಕೊಟ್ಟಿದ್ದಾರೆ, ಒಂದು ಅವರೇ ಇದ್ದಾರೆ. ಓಕೆ, ಒಂದು 3000 ಸ್ಕ್ವೇರ್ ಫೀಟ್ ದೊಡ್ಡ ಮನೆ ಇದೆ. ಹಾಗೆಯೇ ಪ್ಲಸ್ 5 ಅಂಗಡಿ ಕೋಣೆಗಳನ್ನು ಒಳಗೊಂಡ ಕಾಂಪ್ಲೆಕ್ಸ್ ಇದೆ ನೋಡಿ, ಕಾಣ್ಬೋದು ನಿಮಗೆ. ಅಡಿಕೆ ಮರ ಇದೆ, ಅಡಿಕೆ ಮರವನ್ನು ನೋಡ್ತಾ ಇಲ್ಲ ಅವರು, ಯಾಕಂದರೆ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡಬಹುದಾದಂಥ ಒಂದು ಸ್ಥಳ ಆದ ಕಾರಣ ಅವರು ಅದಕ್ಕೇನು ಅಷ್ಟು ಮಹತ್ವ ಕೊಡಲಿಲ್ಲ ನೋಡಿ, ಅದು ಅಷ್ಟನ್ನು ಮೇಂಟೈನ್ ಮಾಡಲಿಲ್ಲ. ಈಗ ಮೊದಲು ನಾವು ಈ ಅಂಗಡಿಯನ್ನು ನೀವು ಕಾಣ್ಬೋದು. ಓಕೆ, ಮೇನ್ ರೋಡ್ ಒಮ್ಮೆ ತೋರಿಸಿದ, ಮೇನ್ ರೋಡ್ ತೋರಿಸಿ. ಕಾಣ್ಬೋದು ನಿಮಗೆ ಮೇನ್ ರೋಡ್ ಪಕ್ಕನೇ ಇರುವಂತಹ ಸ್ಥಳ. ಓಕೆ, ಒಟ್ಟು ಇದರಲ್ಲಿ 91 ಸೆನ್ಸ್ ಜಾಗ ಇದೆ. ಇದರಲ್ಲಿ 91 ಸೆನ್ಸ್ ಜಾಗ ಇದೆ. ಅದರಲ್ಲಿ ಕನ್ವರ್ಷನ್ ಆದ ಜಾಗ ಎಷ್ಟು ಅಂತ ಹೇಳಿ ನಾನು ನಿಮಗೆ ಹೇಳ್ತೇನೆ. ಓಕೆ, ಈಗ ನಾವು ನಿಮಗೆ ಮನೆಗಳನ್ನು ತೋರಿಸ್ತೇವೆ. ಸರ್ ಬನ್ನಿ. ಓಕೆ, ನೋಡಿ, ಎಂಟ್ರಿ ಮಾಡ್ತಿದ್ದಂತೆ ಒಂದು ಸಣ್ಣ ಮನೆ ಇದೆ ನೋಡಿ, ಇದು ಕೂಡ ಬಾಡಿಗೆ ಕೊಟ್ಟಿದ್ದಾರೆ. ನೋಡಿ, ಇದು ಕೂಡ ಬಾಡಿಗೆ ಕೊಟ್ಟಂತ ಮನೆ. ಓಕೆ, ನಿಮ್ಗೆ ಕಾಣ್ಬೋದು 3000 ಸ್ಕ್ವೇರ್ ಫೀಟ್ ಮನೆ ಇದೆ ನೋಡಿ. ಓಕೆ, 3000 ಸ್ಕ್ವೇರ್ ಫೀಟ್ ಮನೆ. ಈ ಮನೆಯಲ್ಲಿ ಒಟ್ಟು ಏಳು ಬೆಡ್ರೂಮ್ ಇದೆ. ಕೆಳಗಡೆ 4, ಮೇಲ್ಗಡೆ 3. ಓಕೆ, ಮನೆಯ ಹಿಂದ್ಗಡೆ ಕೂಡ ಜಾಗ ಇದೆ ನೋಡಿ. ಒಟ್ಟು 91 ಸೆನ್ಸ್ ಇದೆ. ಇದು ಊರಿನ ಹೆಸರು ಬಂದುಬಿಟ್ಟು ತ್ಯಾಗರಾಜ್ ಅಂತ ಹೇಳಿ, ಬೆಳ್ಳಾರೆ ರೋಡ್. ಓಕೆ, ಪುತ್ತೂರಿನಿಂದ 12 ಕಿಲೋಮೀಟರ್ ಇದೆ ಅಂದಾಜು. ಕುಂಬ್ರ ಜಂಕ್ಷನ್ನಿಂದ ಒಂದು 2 ಕಿಲೋಮೀಟರ್ ಇದೆ. ಇಲ್ಲಿಂದ ತಿಂಗಳಾಡಿ ಎಂಬ ಊರಿಗೆ 1 ಕಿಲೋಮೀಟರ್ ಇದೆ ಖಾಲಿ. ಓಕೆ, ಮೇನ್ ರೋಡಲ್ಲಿದೆ. ಬಸ್ಸಿನ ವ್ಯವಸ್ಥೆ ಎಲ್ಲ ಇರುವಂಥ ಒಂದು ಊರಿದು. ಹಾಗೆಯೇ ಕಮರ್ಷಿಯಲ್ ಪರ್ಪಸ್ಗೆ ಅಲ್ಲಿ ಕಾಂಪ್ಲೆಕ್ಸ್ ಅದು ಇದೆಲ್ಲ ಮಾಡಿದರೆ ಇನ್ನೂ ಕೂಡ ಇನ್ನಷ್ಟು ಬಾಡಿಗೆ ಮನೆಗಳನ್ನು ಮಾಡುವಂಥ ಒಂದು ಅವಕಾಶ ಕೂಡ ಇದೆ. ಆಲ್ರೆಡಿ 2 ಬಾಡಿಗೆ ಮನೆಗಳಿವೆ. ಇದು ಬೆಲೆ ಬಂದು ಬಿಟ್ಟು 2.25 ಹೇಳ್ತಾರೆ, 2 ಕೋಟಿ 25 ಲಕ್ಷ ಹೇಳ್ತಾರೆ. ಬಂದು ಬಿಟ್ಟರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು. ಇದು ದೊಡ್ಡ ಮನೆ, ಮೇಲ್ಗಡೆ ಬೇಕಾದರೆ ಸ್ಟೆಪ್ ಕೊಟ್ಟರೆ ನಿಮಗೆ ಇಲ್ಲಿ ಈ ಮನೆ ಕೂಡ ಬಾಡಿಗೆ ಕೊಡ್ಬೋದು. ಓಕೆ, ಹೆಚ್ಚಿನ ಮಾಹಿತಿಗೆ ನಾನು ಕೆಳಗಡೆ ಏನು ನಂಬರ್ ಕೊಟ್ಟಿದ್ದೇನೆ, ಆ ನಂಬರ್ಗೆ ಕರೆ ಮಾಡಿ ನಿಮಗೆ ವಿಚಾರಿಸ್ಬೋದು. Okay, thank you.